Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ಯಾರ ಮನೆಯಲ್ಲಿ ತುಂಬ ಜಿರಳೆಗಳಿದೆ, ಹಲ್ಲಿಗಳಿದೆ, ಮತ್ತು ಅದೇ ಥರ ನೊಣಗಳೆಲ್ಲ ತುಂಬ ಇದೆ ಅನ್ನೋರಿಗೆ ನಾನೊಂದು ಒಳ್ಳೆ ಟಿಪ್ಸ್ನ ತೋರಿಸ್ಕೊಡ್ತೀನಿ. ಅದಾದಮೇಲೆ ಬಟ್ಟೆ ತುಂಬ ಗಲೀಜಾಗಿದೆ, ಕೊಳೆನೇ ಹೋಗ್ತಿಲ್ಲ ಅನ್ನೋರಿಗೂ ಸಹ ಒಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ನಾನು ಮೊದಲನೇದಾಗಿ ಒಂದು ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಬಂದು ಚಾಕ್ ತಗೊಂಡಿದ್ದೀನಿ ಫ್ರೆಂಡ್ಸ್. ಈ ಥರ ಒಂದು ಚಾಕ್ ಪ್ರತಿಯೊಬ್ಬರ ಮನೆಯಲ್ಲೂ ಇರುತ್ತೆ. ಅದು ತುಂಬ ಶಾರ್ಪಾಗೇ ಇಲ್ಲ, ಏನು ಕಟ್ ಮಾಡೋಕ್ಕೆ ಆಗ್ತಿಲ್ಲ ಅಂದಾಗ ನೋಡಿ, ಈ ಟಿಪ್ಸ್ನ ಮಾಡಿ ನೋಡಿ, ತುಂಬಾ ಬೇಗ ಶಾರ್ಪ್ ಆಗಿಬಿಡುತ್ತೆ. ಒಂದು ದೀಪ ತಗೊಂಡು ಆ ಕೊನೆಯಲ್ಲಿ ಚೆನ್ನಾಗಿ ಉಜ್ಜಬೇಕಾಗತ್ತೆ ಫ್ರೆಂಡ್ಸ್. ಎರಡೂ ಕಡೆ ಉಜ್ಜಬೇಕು, ಒಂದು ಕಡೆ ಅಲ್ಲ. ಸ್ವಲ್ಪ ಹೊತ್ತು ಚೆನ್ನಾಗಿ ಉಜ್ಜೋದ್ರಿಂದ ತುಂಬ ಶಾರ್ಪ್ ಆಗಿಬಿಡುತ್ತೆ. ಮತ್ತು ನೀವೇನೇ ಕಟ್ ಮಾಡಿದ್ರೂ ತುಂಬ ಸುಲಭವಾಗಿ ಕಟ್ ಮಾಡ್ಕೊಬೋದು. ಒಂದು ತರಕಾರಿ ಆಗ್ಬೋದು, ಫ್ರೂಟ್ಸ್ ಆಗ್ಬೋದು, ಏನೇ ಇದ್ರೂ ನೀವು ತುಂಬ ಚೆನ್ನಾಗಿ ಕಟ್ ಮಾಡ್ಕೊಬೋದು. ಈ ಥರ ನೀವು ಮಾಡೋದ್ರಿಂದ ಅದು ತುಂಬ ಶಾರ್ಪ್ ಆಗಿಬಿಟ್ಟು ನೀವು ಮತ್ತೆ ಯಾವುದು ತರಕಾರಿ ಬೇಕಾದರೂ ಕಟ್ ಮಾಡ್ಕೊಬೋದು ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ. ಮತ್ತು ನೋಡಿ, ಅದೇ ಥರ ನೆಕ್ಸ್ಟ್ ಟಿಪ್ಸ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದೀನಿ. ಇದು ಬಂದು ನೋಡಿ, ಈ ಥರ ಛತ್ರಿ ಪ್ರತಿಯೊಬ್ಬರ ಹತ್ರ ಇದ್ದೇ ಇರುತ್ತೆ. ಇದನ್ನು ತಗೊಂಡು ಹೋಗ್ತೀವಿ, ಮಳೆಯಲ್ಲಿ ನೆಂದಾಗ ಇದೇನಾಗುತ್ತೆ ಅಂದರೆ ಪೂರ್ತಿ ತೇವ ಆಗ್ಬಿಟ್ಟಿರುತ್ತೆ. ಪೂರ್ತಿ ಒದ್ದೆ ಆದಾಗ ನಾವು ಅದನ್ನು ಬ್ಯಾಗಲ್ಲಿ ಆಗ್ಬೋದು, ಏನರಲ್ಲೂ ಇಡೋಕ್ಕಾಗೋದಿಲ್ಲ. ಆ ಥರ ಟೈಮಲ್ಲಿ ನೋಡಿ, ಈ ಥರ ಜಿಪ್ ಲಾಕ್ ಬ್ಯಾಗ್ಸ್ ಎಲ್ಲ ಇರುತ್ತಲ್ವ, ಆ ಥರದ್ರಲ್ಲಿ ನೀವು ಇಡೋದ್ರಿಂದ ಏನಾಗುತ್ತೆ ಅಂದರೆ ನೀರೆಲ್ಲ ಅದರಲ್ಲೇ ಸೋರುತ್ತೆ, ಮತ್ತು ನಿಮ್ಮ ಬ್ಯಾಗೆಲ್ಲ ಏನೂ ತೇವ ಆಗೋದಿಲ್ಲ. ನೋಡಿ, ಜಿಪ್ ಲಾಕ್ ಬ್ಯಾಗ್ ಇಲ್ಲ ಅಂದರೂ ಈ ಥರ ಒಂದು ಅಕ್ಕಿದು ಬ್ಯಾಗ್ ಆಗ್ಬೋದು, ಏನಾದರೂ ಒಂದು ಇದ್ದೇ ಇರುತ್ತೆ ಈ ಥರ ಲಾಕ್ ಮಾಡೋ ಥರ. ಈ ಥರ ಒಂದರಲ್ಲಿ ನೀವು ಹಾಕಿ ಇಡೋದ್ರಿಂದ ಏನಾಗುತ್ತೆ ಅಂದರೆ ನೀವು ಬ್ಯಾಗಲ್ಲಾಗಲಿ ಎಲ್ಲೇ ಇಡಲಿ ಬ್ಯಾಗ್ ತೇವ ಆಗೋದಿಲ್ಲ, ನೀರೆಲ್ಲ ಅದರಲ್ಲೇ ಸೋರಿರುತ್ತೆ. ನೋಡಿ, ಈ ಥರ ಟಿಪ್ಸ್ನ ನೀವು ಟ್ರೈ ಮಾಡಿ ನೋಡಿ. ನೋಡಿ, ಈ ಥರ ಮಾಡೋದ್ರಿಂದ ನಮ್ಮ ಬ್ಯಾಗೇ ಆಗ್ಬೋದು, ಬುಕ್ಸೇ ಆಗ್ಬೋದು, ಏನೂ ತೇವ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಮತ್ತು ನೋಡಿ, ನೆಕ್ಸ್ಟ್ ಟಿಪ್ಸ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಸ್ವಿಚ್ ಬೋರ್ಡಲ್ಲಿ ಕೆಲವೊಂದು ಸಲ ಉಲ್ಟಾ ಬಂದಿರುತ್ತೆ. ಎಲ್ಲ ಸ್ವಿಚ್ ಬೋರ್ಡು ಒಂದೇ ಥರ ಇರೋದಿಲ್ಲ. ಯಾವ ಥರ ಆಫ್ ಮಾಡಬೇಕು, ಯಾವ ಥರ ಆನ್ ಮಾಡಬೇಕಂತ ಒಂದೊಂದು ಸಲ ಕನ್ಫ್ಯೂಸ್ ಆಗುತ್ತೆ. ಚಿಕ್ಕ ಮಕ್ಕಳಿಗೆ ತುಂಬ ಕನ್ಫ್ಯೂಸ್ ಆಗುತ್ತೆ. ಆ ಥರ ಇದ್ದಾಗ ನೋಡಿ, ಈ ಥರ ಸ್ಟಿಕ್ಕರ್ಸು ಮೆತ್ತಿ ಇಡೋ, ಅದಕ್ಕೆ ಸ್ಟಿಕ್ ಮಾಡೋದ್ರಿಂದ, ಮೆತ್ತೋದ್ರಿಂದ ಏನಾಗುತ್ತೆ ಅಂದರೆ ನಾವು ಚಿಕ್ಕ ಮಕ್ಕಳಿಗೆ ಹೇಳೋವಾಗ ನೋಡಿ, ಸ್ಟಿಕ್ಕರ್ ಎಲ್ಲಿದೆ ಆ ಕಡೆ ಸೈಡ್ ಪ್ರೆಸ್ ಮಾಡಿ ಅಂದರೆ ಮಕ್ಕಳು ಈಸಿಯಾಗಿ ಆಫ್ ಆನ್ ಮಾಡೋದಕ್ಕೆ ತುಂಬ ಸುಲಭವಾಗಿರುತ್ತೆ. ಒಂದು ಸಲ ಈ ಟಿಪ್ಸು ಟ್ರೈ ಮಾಡಿ ನೋಡಿ. ಅದಾದಮೇಲೆ ನೋಡಿ, ನಾನಿಲ್ಲಿ ಸೋಪ್ನ ತುರ್ಕೊಳ್ತಾ ಇದ್ದೀನಿ. ನೀವು ಅಷ್ಟೇ ಯಾವುದಾದ್ರೂ ಒಂದು ವೇಸ್ಟ್ ನಿಮ್ಮ ಮನೆಯಲ್ಲಿ ಸೋಪ್ ಇದ್ದರೆ, ಬಟ್ಟೆ ಒಗೆಯೋ ಸೋಪ್ ಇದ್ದರೆ ಅದನ್ನು ತುರ್ಕೊಂಬಿಡಿ ಸ್ವಲ್ಪ. ನೋಡಿ, ಈ ಟಿಪ್ಸ್ ಬಂದ್ಬಿಟ್ಟು ಯಾರ ಬಟ್ಟೆಗಳು ತುಂಬಾ ಕೊಳೆ ಆಗಿದೆ, ವಾಷಿಂಗ್ ಮಿಷಿನಲ್ಲಿ ಹಾಕಿದ್ರೂ ಸಹ ಕಾಲರ್ ಹತ್ರ ಕೊಳೆ ಹೋಗ್ತಿಲ್ಲ, ಮತ್ತು ಕೆಲವೊಂದು ಸಲ ಕೆಳಗಡೆ ಅಂದರೆ ಶೂ ಪ್ಯಾಂಟೆಲ್ಲ ಹಾಕಿರ್ತಾರಲ್ಲ, ಅಲ್ಲೆಲ್ಲ ಕೊಳೆ ಹೋಗ್ತಿಲ್ಲ ಅನ್ನೋರೆಲ್ಲ ನೋಡಿ, ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಎಷ್ಟೇ ಗಲೀಜಾಗಿದ್ರೂ ತುಂಬಾ ನೀಟಾಗಿ ಕೊಳೆ ಎಲ್ಲ ಹೊಟ್ಟೋಗುತ್ತೆ. ಮತ್ತು ಯಾವಾಗಾದರೂ ಲಿಕ್ವಿಡ್ ಇಲ್ಲ ಅನ್ನೋ ಟೈಮಲ್ಲಿ ಸಹ ಈ ಟಿಪ್ಸ್ನ ನೀವು ಟ್ರೈ ಮಾಡ್ಬೋದು. ನೋಡಿ, ಇದಕ್ಕೆ ನಾನು ಸೋಪ್ದು ಪುಡಿ ನಾನು ಆಗಲೇ ಮಾಡ್ಕೊಂಡಿದ್ದೆಲ್ಲ ತುರ್ಕೊಂಡಿದ್ದು. ಮತ್ತು ಅದಾದಮೇಲೆ ಸ್ವಲ್ಪ ಕೋಲ್ಗೇಟ್ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆ ನೋಡಿ, ನಾನು ಸ್ವಲ್ಪ ಸೋಡಾ ಹಾಕ್ಕೊಳ್ತೀನಿ. ಸೋಡಾ ಹಾಕಿದ್ದಾದಮೇಲೆ ಸ್ವಲ್ಪ ವೆನಿಗರ್ನ ಸಹ ಹಾಕ್ಕೊಳ್ತಾ ಇದ್ದೀನಿ.
ವೆನಿಗರ್ ಹಾಕ್ಬಿಟ್ಟು ನಾನು ಸ್ವಲ್ಪ ನೀರು ಸೇರಿಸ್ಕೊಳ್ತೀನಿ ಫ್ರೆಂಡ್ಸ್. ಇದು ನೋಡಿ ಒಂದು ಒಳ್ಳೆ ಲಿಕ್ವಿಡ್ ಆಗಿ ಕೆಲಸ ಮಾಡುತ್ತೆ. ಯಾವಾಗಾದರೂ ನಿಮ್ಮ ಮನೆಯಲ್ಲಿ ಲಿಕ್ವಿಡ್ ಆಗೋಗಿದೆ, ಲಿಕ್ವಿಡ್ ಇಲ್ಲ ಅಂದಾಗ ನೋಡಿ ಈ ಥರ ಒಂದು ಲಿಕ್ವಿಡ್ ಮಾಡಿ ನೀವು ಬಳಸೋದ್ರಿಂದನೂ ನಿಮ್ಮ ಬಟ್ಟೆಗಳು ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ. ಒಂದು ಚೂರು ಗಲೀಜಿರೋದಿಲ್ಲ, ಕೊಳೆ ಇರೋದಿಲ್ಲ ಫ್ರೆಂಡ್ಸ್. ತುಂಬ ಚೆನ್ನಾಗಿ ನೀವು ಬ್ರಷ್ ಹಾಕಿ ಉಜ್ಜೋ ಅವಶ್ಯಕತೆಯೇ ಇಲ್ಲ, ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ನೋಡಿ ಇದರಲ್ಲಿ ಹಾಕಿರೋ ಪ್ರತಿಯೊಂದು ಇಂಗ್ರೀಡಿಯೆಂಟು ಅಷ್ಟೇ ತುಂಬ ಚೆನ್ನಾಗಿ ಗಲೀಜು ಏನೇ ಇದ್ದರೂ ತುಂಬ ಕ್ಲೀನ್ ಮಾಡಿಬಿಡುತ್ತೆ ಫ್ರೆಂಡ್ಸ್. ನಿಮ್ಮ ಕಾಲರ್ ಹತ್ರ ಸಹ ನೀವು ಉಜ್ಜಿ ಉಜ್ಜಿ ಏನೋ ಬಟ್ಟೆ ಒಗೆಯೋ ಅವಶ್ಯಕತೆ ಏನೂ ಇರೋದಿಲ್ಲ. ಈ ಥರ ಒಂದು ಲಿಕ್ವಿಡ್ನ ಬಳಸಿ ನೀವು ಮಾಡೋದ್ರಿಂದ ನೋಡಿ, ನೀವು ಲಿಕ್ವಿಡ್ ಹಾಕ್ತಿರಲ್ಲ, ನೀವು ನಾರ್ಮಲಾಗಿ ಯಾವ ಲಿಕ್ವಿಡ್ ಹಾಕ್ತಿರೋ ಅದು ಹಾಕುವಾಗ ಅದ್ರ ಜೊತೆ ಇದು ಒಂದು 2-3 ಟೇಬಲ್ ಸ್ಪೂನ್ ಹಾಕಿದ್ರೂ ಸಾಕು. ಅದ್ರ ಜೊತೆಗೆ ಆ ಥರನೂ ನೀವು ಬಳಸ್ಬೋದು. ಒಂದು ವೇಳೆ ಲಿಕ್ವಿಡೇ ಇಲ್ಲ ಅಂದಾಗ ಪೂರ್ತಿ ಇದನ್ನೇ ಹಾಕಿ ಸಹ ನೀವು ಬಳಸ್ಬೋದು. ತುಂಬ ಚೆನ್ನಾಗಿ ಕೊಳೆ ಎಲ್ಲ ಹೋಗುತ್ತೆ ಫ್ರೆಂಡ್ಸ್, ತುಂಬ ನೀಟಾಗಿರುತ್ತೆ ಬಟ್ಟೆಗಳು. ಒಂದ್ಸಲ ಈ ಟಿಪ್ಸ್ನ ಸಹ ಟ್ರೈ ಮಾಡಿ ನೋಡಿ. ಅದು ಪೂರ್ತಿ ಮೆಲ್ಟ್ ಆಗಬೇಕು, ಸೋಪ್ ಸೋಪ್ ಥರ ಎಲ್ಲ ಇರಬಾರ್ದು. ಆ ಸೋಪೆಲ್ಲ ಮೆಲ್ಟ್ ಆಗೋವರೆಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕ್ಬಿಟ್ಟು ಈ ಥರ ಒಂದು ಲಿಕ್ವಿಡ್ನ ಮಾಡಿ ನೀವು ಬಟ್ಟೆ ಒಗೆಯೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಸಹ ಟ್ರೈ ಮಾಡಿ ನೋಡಿ. ನೋಡಿ ನಾನು ಮಾಡಿರೋ ಟಿಪ್ಸ್ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಮತ್ತು ನೋಡಿ ಅದೇ ಥರ ನೆಕ್ಸ್ಟ್ ಟಿಪ್ಸ್ ನಾನು ತೋರಿಸ್ಕೊಡ್ತಾ ಇದೀನಿ. ಇದು ಬಂದು ಯಾರ ಮನೆಯಲ್ಲಿ ತುಂಬ ಜಿರಳೆ ಇದೆ, ನೊಣ ಇದೆ, ಹಲ್ಲಿಗಳಿದೆ ಅನ್ನೋರು ನೋಡಿ ಈ ಥರ ಒಂದು ಲಿಕ್ವಿಡ್ನ ಮಾಡಿ ನೀವು ಸ್ಪ್ರೇ ಮಾಡೋದ್ರಿಂದ ಮನೆಯಲ್ಲಿ ಆಚೆ ಗೋಡೆ ಮೇಲೆ ಎಲ್ಲ ಸ್ಪ್ರೇ ಮಾಡೋದ್ರಿಂದ ಒಂದು ಜಿರಳೆ ಒಂದು ಹಲ್ಲಿ ಏನೂ ಇರೋದಿಲ್ಲ ಫ್ರೆಂಡ್ಸ್. ಮತ್ತು ನೀವು ಆಗಾಗ ತುಂಬ ಕ್ಲೀನ್ ಮಾಡ್ತಾ ಇರಬೇಕಾಗತ್ತೆ. ಕ್ಲೀನಾಗಿ ಇಟ್ಬಿಟ್ಟು ಈ ಥರ ಸ್ಪ್ರೇ ಮಾಡ್ತಾಯಿದ್ರೆ ಇದ್ರೂ ಸಹ ಹೊಟ್ಟೋಗುತ್ತೆ, ಒಂದು ವೇಳೆ ಮತ್ತೆ ಬರೋದು ಇಲ್ಲ ಫ್ರೆಂಡ್ಸ್. ನೋಡಿ ನಾನು ಸ್ವಲ್ಪ ನೀರಿಗೆ ಒಂದು ನುಸಿ ಉಂಡೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ 3 ಕರ್ಪೂರ ಹಾಕ್ಕೊಂಡು ಮತ್ತು 2 ಟ್ಯಾಬ್ಲೆಟ್ನ ಹಾಕ್ಕೊಂಡಿದ್ದೀನಿ, ವೇಸ್ಟ್ ಟ್ಯಾಬ್ಲೆಟ್ನ. ಇವೆಲ್ಲ ಹಾಕ್ಬಿಟ್ಟು ನೋಡಿ ನಾನು ಗ್ಯಾಸ್ ಮೇಲೆ ಒಂದು ಫ್ಲೇಮ್ನ ಆನ್ ಮಾಡಿಬಿಟ್ಟು ಇದನ್ನು ಇಟ್ಕೊಂಡು ಈ ಪೂರ್ತಿ ಒಂದು ಟ್ಯಾಬ್ಲೆಟ್ಸ್ ಆಗ್ಬೋದು, ನುಸಿ ಉಂಡೆ ಮತ್ತು ಕರ್ಪೂರ ಎಲ್ಲ ಪೂರ್ತಿ ಮೆಲ್ಟ್ ಆಗೋವರೆಗೆ ಚೆನ್ನಾಗಿ ಬಿಸಿ ಮಾಡ್ತೀನಿ. ಇದು ಚೆನ್ನಾಗಿ ಕುದಿ ಬರಲಿ. ಇದು ಕುದಿ ಬಂದಾದಮೇಲೆ ಸ್ವಲ್ಪ ತಣ್ಣಗಾದಮೇಲೆ ಈ ಲಿಕ್ವಿಡ್ನ ಬಳಸಬೇಕಾಗತ್ತೆ ಫ್ರೆಂಡ್ಸ್. ಈ ಲಿಕ್ವಿಡ್ನ ನೀವು ಬಳಸೋದ್ರಿಂದ ಖಂಡಿತ ನೋಡಿ ನಿಮ್ಮ ಮನೆಯಲ್ಲಿ ಎಲ್ಲೆಲ್ಲಿ ಹಲ್ಲಿಗಳು ಓಡಾಡ್ತಿದೆ, ಎಲ್ಲೆಲ್ಲಿ ತುಂಬ ಜಿರಳೆಗಳಿದೆ ಅಂದರೆ ನಿಮಗೆ ಗೊತ್ತಿರುತ್ತೆ ನಿಮ್ಮ ಮನೆಯಲ್ಲಿ ಎಲ್ಲಿ ಜಿರಳೆ ಓಡಾಡ್ತಿದೆ ಅಥವಾ ಎಲ್ಲಿ ಹಲ್ಲಿ ಎಲ್ಲ ತುಂಬ ಇದೆ ಅಂತ. ಆ ಥರ ನಿಮ್ಗೆ ಎಲ್ಲೆಲ್ಲಿ ಗೊತ್ತಿರುತ್ತೋ ಅಲ್ಲೆಲ್ಲ ನೀವು ಇದನ್ನು ಸ್ಪ್ರೇ ಮಾಡೋದ್ರಿಂದ ಒಂದು ಹಲ್ಲಿ ಒಂದು ಜಿರಳೆ ಸಹ ಇರೋದಿಲ್ಲ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ ಅದು ಪೂರ್ತಿ ಮೆಲ್ಟ್ ಆದಮೇಲೆ ಸ್ವಲ್ಪ ಹೊತ್ತು ತಣ್ಣಗಾಗೋಕ್ಕೆ ಹಾಗೆ ಬಿಟ್ಬಿಡಿ. ಬಿಟ್ಟಿದ್ದಾದಮೇಲೆ ನೀವೆಲ್ಲ ಕಡೆ ಸ್ಪ್ರೇ ಮಾಡಿ ನೋಡಿ. ಕರ್ಪೂರ, ನುಸಿ ಉಂಡೆ ಮತ್ತು ಟ್ಯಾಬ್ಲೆಟ್ಸ್ ಇದು ಒಂದು ಒಳ್ಳೆ ಒಂದು ಲಿಕ್ವಿಡ್, ಇದು ಒಳ್ಳೆ ಒಂದು ಸೊಲ್ಯೂಷನ್ ಆಗಿ ರೆಡಿ ಆಗುತ್ತೆ. ಇದನ್ನು ನೋಡಿ ಯಾವುದಾದ್ರೂ ಒಂದು ಸ್ಪ್ರೇ ಬಾಟ್ಲಲ್ಲಿ ಈ ಥರ ಹಾಕ್ಕೊಂಡು ನಿಮಗೆ ಗೊತ್ತಿರುತ್ತಲ್ವ ನಿಮ್ಮ ಮನೆಯಲ್ಲಿ ಎಲ್ಲೆಲ್ಲಿ ಜಿರಳೆ ಹಲ್ಲಿ ಎಲ್ಲ ಓಡಾಡುತ್ತೆ ಅನಿಸುತ್ತೋ ಅಲ್ಲೆಲ್ಲ ನೀವು ಸ್ಪ್ರೇ ಮಾಡಿಬಿಟ್ಟು ಇದನ್ನು ಬಿಡೋದ್ರಿಂದ ಫ್ರೆಂಡ್ಸ್ ನೀವು ತುಂಬಾ ಒಂದು ರಿಸಲ್ಟ್ನ ನೀವು ನೋಡ್ಬೋದು. ನೋಡಿ ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ಬರುತ್ತೆ. ಅದೇ ಥರ ನನ್ನ ಚಾನಲ್ನ ಶೇರ್ ಮಾಡಿ. Thank you friends.